ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ಬುಧವಾರ ಮೌನಿ ಅಮಾವಾಸ್ಯೆಯನ್ನು ನಾವು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಪುಷ್ಯ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ತಿಥಿಯನ್ನು ನಾವು ಮೌನಿ ಅಮಾವಾಸ್ಯೆ ಅಂತ ಕರಿತೀವಿ. ಈ ಒಂದು ಮೌನಿ ಅಮಾವಾಸ್ಯೆಯ ವಿಶೇಷತೆ ಏನು ನಾಳೆ ದಿವಸ ಅಂತ ನೋಡ್ತಾ ಹೋಗೋಣಂತೆ. ಈ ಒಂದು ಅಮಾವಾಸ್ಯೆಯ ದಿವಸ ಮೌನವನ್ನು ಆಚರಣೆಯನ್ನು ಮಾಡ್ತಾರೆ, ಅಂದರೆ ಮೌನ ವ್ರತವನ್ನು ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಪುಷ್ಯ ಮಾಸದ ಈ ಅಮಾವಾಸ್ಯೆ ಮುಗಿದ ತಕ್ಷಣ ನಾವು ಮಾಘ ಮಾಸವನ್ನು ಶುರು ಮಾಡ್ಕೊತೀವಿ. ಈ ಮಾಘ ಮಾಸದಲ್ಲಿ ಮೌನ ವ್ರತಕ್ಕೆ ತುಂಬ ಒಂದು ದೊಡ್ಡ ಮಹತ್ವ ಇದೆ ಸ್ನೇಹಿತರೆ. ಮೌನ ವ್ರತದ ಆಚರಣೆಯನ್ನು ಮಾಡೋರು ಮಾಡ್ತಾರೆ, ಮತ್ತು ಮೌನಗೌರಿ ಪೂಜೆಯನ್ನು ಮಾಡ್ತಾರೆ ಈ ಒಂದು ಮಾಸದಲ್ಲಿ. ಹಾಗಾಗಿ ಈಗ ನಾಳೆ ಬರ್ತಕ್ಕಂಥ ಅಮಾವಾಸ್ಯೆ ಮೌನಿ ಅಮಾವಾಸ್ಯೆ ತುಂಬ ಒಂದು ವಿಶೇಷತೆಯನ್ನು ಪಡೆದಿದೆ. ಕೆಲವೊಬ್ಬರು ಮೌನ ವ್ರತವನ್ನು ಈ ಅಮಾವಾಸ್ಯೆ ದಿವಸ ಮಾಡ್ತಾರೆ, ಮತ್ತು ಉಪವಾಸವನ್ನು ಸಹ ಆಚರಣೆಯನ್ನು ಮಾಡ್ತಾರೆ. ಇನ್ನು ಪವಿತ್ರ ನದಿಗಳಲ್ಲಿ ಸ್ನಾನವನ್ನು ಮಾಡ್ತಾರೆ, ಸಂಗಮ ಸ್ನಾನ. ಈಗ ವಿಶೇಷವಾಗಿ ಮಹಾಕುಂಭಮೇಳ ಬೇರೆ ನಡೀತಾ ಇದೆ ಸ್ನೇಹಿತರೆ. ಗಂಗಾ, ಯಮುನಾ, ಸರಸ್ವತಿ ತ್ರಿವೇಣಿ ಸಂಗಮದಲ್ಲಿ ತುಂಬ ಜನ ನಾಳೆ ಅಮಾವಾಸ್ಯೆ ಸ್ನಾನಕ್ಕಂತಲೇ ಹೋಗ್ತಾ ಇರ್ತಾರೆ. ಅಷ್ಟು ಒಂದು ವಿಶೇಷತೆ ನಾಳೆ ದಿವಸ ಇದೆ. ಇನ್ನು ನಾಳೆ ಅರಳಿ ಮರವನ್ನು ವಿಶೇಷವಾಗಿ ಪೂಜೆ ಮಾಡ್ತಾರೆ. 33 ಕೋಟಿ ದೇವತೆಗಳು ಸಹ ಈ ಒಂದು ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡ್ತಾರೆ ಅಂತ ಹೇಳ್ತಾರೆ. ಗಂಗಾ ಸಂಗಮದಲ್ಲಿ ನಾಳೆ ಸ್ನಾನಕ್ಕಾಗಿ ಬರ್ತಾರೆ ಅಂತ ಹೇಳ್ತಾರೆ. ಇನ್ನು ನಾಳೆ ಯಾರ್ಯಾರು ಪ್ರಯಾಗ್ರಾಜಲ್ಲಿ ಕುಂಭಮೇಳದಲ್ಲಿ ಪವಿತ್ರ ಸ್ನಾನವನ್ನು ಮಾಡ್ತಾ ಇರ್ತಾರೋ ಅಂಥವರು ತುಂಬ ಒಂದು ಪುಣ್ಯವನ್ನು ಪಡೀತಾರೆ ಅಂತ ಹೇಳ್ಬೋದು. ಇನ್ನು ಮೌನಿ ಅಮಾವಾಸ್ಯೆ ದಿವಸ ಗಂಗಾ ಅಥವಾ ಇತರ ಪವಿತ್ರ ನದಿಗಳಲ್ಲಿ ಯಾರು ಸ್ನಾನವನ್ನು ಮಾಡ್ತಾರೋ ಅವರು ಮೋಕ್ಷವನ್ನು ಪಡೀತಾರೆ ಅಂತ ಹೇಳ್ತಾರೆ. ಇನ್ನು ಪಾಪಗಳೆಲ್ಲ ಪರಿಹಾರವಾಗಿ ಕುಟುಂಬದಲ್ಲಿ ಸಂತೋಷ, ಸಮೃದ್ಧಿ, ನೆಮ್ಮದಿ ಎಲ್ಲವೂ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಕೆಲವೊಬ್ಬರಿಗಂತೂ ಹೋಗೋದಕ್ಕಾಗೋದಿಲ್ಲ, ಏನೋ ಒಂದು ಕೆಲವಾರು ಕಾರಣಗಳಿರುತ್ತೆ. ಅಂಥವರು ಹೇಗೆ ನಾವು ಮತ್ತು ಗಂಗಾ ಸ್ನಾನವನ್ನು ಮಾಡಬೇಕು ಅಂತಂದರೆ, ನಿಮ್ಮ ನಿಮ್ಮ ಮನೆಗಳಲ್ಲಿ ಇರ್ತಕ್ಕಂತಹ ನೀರಿಗೇನೆ ನೀವು ಗಂಗೆಯನ್ನು ಆವಾಹನೆಯನ್ನು ಮಾಡಿಕೊಂಡು, ನಾನು ಪವಿತ್ರ ನದಿಯಲ್ಲಿನೇ ಸ್ನಾನ ಮಾಡ್ತಾಯಿದ್ದೀನಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಸ್ನಾನ ಮಾಡಿದ್ರೂ ಸಾಕು, ಅಷ್ಟೇ ಒಂದು ಪುಣ್ಯ ಲಭ್ಯ ಆಗುತ್ತೆ ಅಂತ ಹೇಳ್ಬೋದು. ನಾಳೆ ದಿವಸ ಶಿವನನ್ನು ಅಂದರೆ ಈಶ್ವರನನ್ನು ಯಾರು ಪೂಜೆಯನ್ನು ಮಾಡ್ತಾರೋ ಎಲ್ಲ ದುಃಖಗಳು ದೂರ ಆಗುತ್ತೆ ಅಂತ ಹೇಳಲಾಗುತ್ತೆ. ಮತ್ತು ಯಾರು ಪೂರ್ವಜರಿಗೆ ತರ್ಪಣಾದಿಗಳನ್ನು ಕೊಟ್ಕೊತಾರೋ ಅಂಥವರ ಪೂರ್ವಜರು ಸಹ ಮೋಕ್ಷವನ್ನು ಪಡೀತಾರೆ ನಾಳೆ ದಿವಸ ಅಂತ ಹೇಳ್ಬೋದು. ಇನ್ನು ಗಂಗಾ ನದಿಯಲ್ಲಿ ಸ್ನಾನ ಮಾಡೋದಂತೂ ವಿಶೇಷ ಮಹತ್ವವನ್ನು ಪಡೆದಿದೆ, ಎಲ್ಲ ಪಾಪಗಳ ಪರಿಹಾರ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಅಮಾವಾಸ್ಯೆ ತಿಥಿ ಇವತ್ತು ಮಂಗಳವಾರ 28ನೇ ತಾರೀಕು ಸಂಜೆ 7:30ಯಿಂದ ಶುರುವಾಗ್ತಾ ಇದೆ. ಮತ್ತು ನಾಳೆ ಬುಧವಾರ ಸಂಜೆ 6:05 ತನಕನೂ ಅಮಾವಾಸ್ಯೆ ತಿಥಿ ಇರುತ್ತೆ. ಹಾಗಾಗಿ ನಾಳೆ ಅಮಾವಾಸ್ಯೆ ಆಚರಣೆ, ಅದರಲ್ಲೂ ಮೌನಿ ಅಮಾವಾಸ್ಯೆ ಆಚರಣೆ ತುಂಬ ವಿಶೇಷವಾಗಿದೆ. ಯಾರ್ಯಾರು ಶಿವನ ಪೂಜೆಯನ್ನು ಮಾಡ್ತೀರೋ ಅಥವಾ ಯಾರ್ಯಾರು ಕಳಸವನ್ನು ಇಡ್ತೀರೋ ಎಲ್ಲರೂ ನಾಳೆ ದಿವಸ ಪೂಜೆಯನ್ನು ಮಾಡ್ಕೋಬೋದು. ಮುಖ್ಯವಾಗಿ ಸ್ನಾನಕ್ಕೆ ವಿಶೇಷ ಮಹತ್ವವನ್ನು ನಾಳೆ ದಿವಸ ನಾವು ಕೊಡಬೇಕು. ಇನ್ನು ನಾಳೆ ಬೆಳಗ್ಗೆ ಬೇಗನೆ ಎದ್ದು ಸ್ನಾನಾದಿಗಳನ್ನು ಮಾಡಿ ಸಂಕಲ್ಪಪೂರ್ವಕವಾಗಿ ಸ್ನಾನವನ್ನು ಮಾಡಿಕೊಳ್ಳ್ರಿ. ಮತ್ತು ಮಾಘ ಸ್ನಾನದ ಸಂಕಲ್ಪದಲ್ಲಿ ಏನು ಹೇಳ್ಕೊತೀರೋ ಅದೇ ಸಂಕಲ್ಪವನ್ನು ಸಹ ಹೇಳ್ಕೊಂಡು ಸ್ನಾನವನ್ನು ಮಾಡ್ಬೋದು. ಸ್ನಾನದ ಬಗ್ಗೆ ಮುಂದೆ ತಿಳಿಸ್ಕೊಡ್ತೀನಂತೆ. ಇನ್ನು ನಾಳೆ ದಿವಸ ಸಾಧ್ಯವಾದವರು ಸರೋವರಗಳಲ್ಲಿ, ನದಿಗಳಲ್ಲಿ ಸ್ನಾನವನ್ನು ಮಾಡೋದು ತುಂಬ ಮಹತ್ವ. ಇನ್ನು ನದಿ ಸ್ನಾನಗಳಿಗೆ ಹೋಗೋದಕ್ಕಾಗೋದಿಲ್ಲ ಅನ್ನೋರು ಮನೆಯಲ್ಲಿಯೇ ಗಂಗೆಯನ್ನು ಆವಾಹನೆಯನ್ನು ಮಾಡಿಕೊಂಡು ಸ್ನಾನವನ್ನು ಮಾಡ್ಬೋದು. ಅಥವಾ ಗಂಗಾಜಲ ಮನೆಯಲ್ಲಿದ್ದರೆ ಅದನ್ನು ನೀವು ನೀರಿಗೆ ಬೆರೆಸ್ಕೊಂಡು ನಾಳೆ ದಿವಸ ಸ್ನಾನವನ್ನು ಮಾಡ್ಬೋದು. ಮನೆ ದೇವರಿಗೆ ವಿಶೇಷವಾಗಿ ದೀಪಗಳನ್ನು ಹಚ್ಚಿಡ್ರಿ, ಮನೆ ದೇವರ ಆರಾಧನೆಯನ್ನು ಮಾಡಿರಿ. ನಿನ್ನೆ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ ನಾನು ಹೇಗೆ ಮನೆ ದೇವರ ಆರಾಧನೆ ಮಾಡಬೇಕು ಅಂತ. ಮತ್ತು ಎಲ್ಲರ ಪ್ರಶ್ನೆಗಳಿಗೂ ನಾನು ಉತ್ತರವನ್ನು ಕೊಟ್ಟಿದ್ದೀನಿ. ನಿಮಗೆಲ್ಲ ಡೌಟ್ಗಳು ಕ್ಲಿಯರ್ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಹಾಗಾಗಿ ನಾಳೆ ದಿವಸ ಮನೆ ದೇವರು, ಕುಲದೇವರ ಆರಾಧನೆಯನ್ನು ಬಿಡಬೇಡ್ರಿ. ವಿಶೇಷವಾಗಿ ತುಪ್ಪದ ದೀಪವನ್ನು ಹಚ್ಚಿಡ್ರಿ. ಮತ್ತು ಸೂರ್ಯದೇವರಿಗೆ ನಮಸ್ಕಾರವನ್ನು ಮಾಡಿಕೊಳ್ಳ್ರಿ, ಸೂರ್ಯದೇವರ ಆರಾಧನೆ ಮಾಡಿಕೊಳ್ಳ್ರಿ, ಅರ್ಘ್ಯವನ್ನು ಕೊಡ್ರಿ. ಮಾಘಸ್ನಾನದ ಅರ್ಘ್ಯದಲ್ಲಿ ಹೇಳಿದ್ದೀನಲ್ಲ, ಅದೇ ಥರನೇ ಸೂರ್ಯನಿಗೂ ಅರ್ಘ್ಯವನ್ನು ಕೊಡಬೇಕು. ಮತ್ತು ಉಪವಾಸವನ್ನು ಯಾರ್ಯಾರು ಮಾಡ್ತೀವಿ ಅಂದ್ಕೊತೀರೋ ನಾಳೆ ದಿವಸ ಉಪವಾಸವನ್ನು ಆಚರಣೆ ಮಾಡ್ಬೋದು. ಹಾಗೆಯೇ ಮೌನ ವ್ರತವನ್ನು ಸಹ ಬೆಳಗ್ಗೆಯಿಂದ ಆಚರಣೆಯನ್ನು ಮಾಡ್ಬೋದು. ಒಂದು ದಿನ ಪೂರ್ತಿ ಮೌನವ್ರತವನ್ನು ಆಚರಣೆ ಮಾಡಬೇಕಾಗುತ್ತೆ. ಆದಷ್ಟು ನಾಳೆ ದಿವಸ ದೇವರ ಧ್ಯಾನವನ್ನು ಮಾಡೋದು, ಭಗವಂತನ ಆರಾಧನೆ ಮಾಡೋದು, ವಿಷ್ಣುವಿನ ಪೂಜೆ ಮಾಡೋದು, ಶಿವನ ಪೂಜೆಯನ್ನು ಮಾಡೋದು, ನಿಮ್ಮ ಕುಲದೇವರು, ಮನೆ ದೇವರು, ಹೀಗೆ ನಾಳೆ ದಿವಸ ನಾವು ಸ್ನಾನವನ್ನು ಮಾಡಿಕೊಂಡು ಪೂಜಾದಿಗಳನ್ನು ಮಾಡೋದ್ರಿಂದ ದೇವರ ಅನುಗ್ರಹವನ್ನು ಸಹ ಪಡಿಬೋದು. ಹಾಗೆಯೇ ಪಿತೃದೇವತೆಗಳ ಅನುಗ್ರಹನೂ ನಿಮಗೆ ಆಶೀರ್ವಾದನೂ ಸಿಗುತ್ತೆ ಅಂತ ಹೇಳ್ತೀನಿ. ಇನ್ನು ವಿಶೇಷವಾಗಿ ಸ್ತೋತ್ರ ಪಾರಾಯಣಗಳನ್ನು ಮಾಡೋದು, ಇದೆಲ್ಲನೂ ನಿಮಗೆ ನಾಳೆ ದಿವಸ ಸಿದ್ಧಿಯಾಗುತ್ತೆ ಅಂತ ಹೇಳ್ತೀನಿ. ದಾನ ಧರ್ಮಗಳನ್ನು ಮಾಡ್ಕೋಬೋದು, ತುಂಬ ವಿಶೇಷ ಫಲ ಇದೆ ಸ್ನೇಹಿತರೆ. ಇನ್ನು ನಾಳೆ ದಿವಸ ನಾವು ಸ್ನಾನವನ್ನು ಮನೆಯಲ್ಲೇ ಇರೋರು ಹೇಗೆ ಮಾಡ್ಕೋಬೇಕು, ಮತ್ತು ನದಿ ಸ್ನಾನಗಳಿಗೆ ಹೋದವರು ಯಾರ್ಯಾರು ಕುಂಭಮೇಳಕ್ಕೆ ಹೋಗ್ತಾ ಇದ್ದೀರೋ ಅಥವಾ ನಾಳೆ ಅಲ್ಲಿ ಸೇರಿಕೊಂಡು ಸ್ನಾನವನ್ನು ಮಾಡ್ತಾ ಇದ್ದೀರೋ ಹೇಗೆ ನಾವು ಸ್ನಾನವನ್ನು ಆಚರಿಸಬೇಕು ಅಂತಂದರೆ ಅದರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಮನೆಯಲ್ಲಿ ಇರುವವರು ಸಹ ಮನೆಯಲ್ಲೇ ಇರ್ತಕ್ಕಂಥ ನೀರಿಗೆ ಗಂಗೆಯನ್ನು ಆವಾಹನೆಯನ್ನು ಮಾಡಿಕೊಂಡು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳ್ಕೊಂಡು ಗಂಗೆಯನ್ನು ಆವಾಹನೆಯನ್ನು ಮಾಡಿಕೊಳ್ಳ್ರಿ. ಗಂಗಾ ಯಮುನಾ ಸರಸ್ವತಿ ಸಂಗಮ ನಮ್ಮ ಮನೆಯಲ್ಲೇ ನಮ್ಮ ನೀರಿನಲ್ಲೇ ಇದೆ ಅಂತ ನೀವು ಅನುಸಂಧಾನ ಮಾಡಿಕೊಂಡು ನಾಳೆಯ ದಿವಸ ಸಂಕಲ್ಪಪೂರ್ವಕ ಸ್ನಾನವನ್ನು ಮಾಡಿಕೊಳ್ಳ್ರಿ. 5 ಸ್ನಾನಗಳು ಮಾಡೋದು ತುಂಬ ವಿಶೇಷತೆ ಅಂತ ಹೇಳ್ತಾರೆ. ನಾಳೆಯ ದಿವಸ ಹೇಗೆ ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಂತೆ. ಮೊದಲನೇ ಸ್ನಾನ ಹೇಗೆ ಮಾಡಬೇಕು ಅಂತಂದರೆ, ಎಲ್ಲಿ ನೀವು ನದಿಗಳಿಗೆ ಹೋಗಿರ್ತೀರಲ್ವ ಅಲ್ಲಿ ಸ್ನಾನಕ್ಕಾಗಿ ಇಳಿಬೇಕು. ಇಳಿದ ಮೇಲೆ ಮೊದಲ ಬಾರಿಗೆ ನೀವು ಪೂರ್ವಕ್ಕೆ ಮುಖವನ್ನು ಮಾಡಿ ಸ್ನಾನವನ್ನು ಮಾಡಬೇಕು. ಮನೆಯಲ್ಲಿ ಮಾಡ್ತಕ್ಕಂಥವ್ರು ಸಹ ನೀರಿಗೆ ಗಂಗೆಯನ್ನು ಆವಾಹನೆ ಮಾಡಿಕೊಳ್ಳ್ರಿ ಅಂತ ಹೇಳಿದ್ನಲ್ಲ, ಆ ಥರ ಮಾಡಿಕೊಂಡು ಪೂರ್ವಕ್ಕೆ ಮುಖ ಮಾಡಿ ಕುಳಿತುಕೊಂಡು ಸ್ನಾನವನ್ನು ಮಾಡಬೇಕು. ಸ್ನೇಹಿತರೆ, ಇನ್ನೊಂದು ವಿಷಯ ಹೇಳ್ತೀನಿ, ಯಾವತ್ತೂ ಸಹ ವಿವಸ್ತ್ರವಾಗಿ ಸ್ನಾನವನ್ನು ಮಾಡಬಾರ್ದು, ಅದು ದೋಷ ಅಂತ ಹೇಳ್ತಾರೆ. ಹಾಗಾಗಿ ಎಷ್ಟೇ ಆದ್ರೂ ಚಿಕ್ಕದಾದರೂ ಪರವಾಗಿಲ್ಲ, ಒಂದು ವಸ್ತ್ರವನ್ನು ಮೈಗೆ ಹಚ್ಕೊಂಡು ದಿನನಿತ್ಯ ಸ್ನಾನವನ್ನು ಮಾಡಬೇಕು. ವಿವಸ್ತ್ರವಾಗಿ ಗಂಡಸರೇ ಆಗಲಿ ಹೆಣ್ಮಕ್ಳೇ ಆಗಲಿ ಯಾವತ್ತೂ ಸ್ನಾನವನ್ನು ಮಾಡಬಾರ್ದು. ಮೈ ಮೇಲೆ ವಸ್ತ್ರ ಇರಲೇಬೇಕು ಸ್ನೇಹಿತರೆ. ಹಾಗಾಗಿ ವಸ್ತ್ರವನ್ನು ಮೈಗೆ ಹಚ್ಕೊಳ್ರಿ, ಹಚ್ಕೊಂಡು ಸ್ನಾನವನ್ನು ಮಾಡಬೇಕು. ಮೊದಲಿಗೆ ಪೂರ್ವ ದಿಕ್ಕಿಗೆ ಮುಖವನ್ನು ಮಾಡಿ ಸ್ನಾನವನ್ನು ಮಾಡಬೇಕು. ಪೂರ್ವಕ್ಕೆ ಮುಖವನ್ನು ಮಾಡಿ ಸ್ನಾನವನ್ನು ಮಾಡುವಾಗ ಭಗವಂತನ ಧ್ಯಾನವನ್ನು ಮಾಡ್ತಾ ಸ್ನಾನವನ್ನು ಮಾಡಬೇಕು. ಎರಡನೇ ಬಾರಿ ಸ್ನಾನವನ್ನು ಮಾಡುವಾಗೂ ಸಹ ಪೂರ್ವ ದಿಕ್ಕಿಗೇನೆ ಮುಖ ಸ್ನಾನವನ್ನು ಮಾಡಬೇಕು. ಹೀಗೆ ಸ್ನಾನವನ್ನು ಮಾಡುವಾಗ ನಿಮ್ಮ ಕುಲದೇವತೆ ಅಥವಾ ಇಷ್ಟ ದೇವತೆ ಅಥವಾ ನಿಮ್ಮ ಗ್ರಾಮ ದೇವತೆ, ಮನೆ ದೇವರು ನೆನೆಸ್ಕೊಂಡು ನೀವು ಸ್ನಾನವನ್ನು ಮಾಡಬೇಕು. ಇನ್ನು ಮೂರನೇ ಬಾರಿ ಸ್ನಾನವನ್ನು ಮಾಡುವಾಗ, ಅಂದರೆ ನೀರಿನಲ್ಲಿ ಮುಳುಗುವಾಗ, ನದಿ ಸ್ನಾನಗಳಲ್ಲಿ ಮಾಡುವಾಗ, ಮನೆಯಲ್ಲಿ ಮಾಡುವಾಗ ನೀರನ್ನು ಹಾಕ್ಕೊತಿರಲ್ಲ, ಅದು ಮೂರನೇ ಸ್ನಾನ ಅಂತ ಹೇಳಲಾಗುತ್ತೆ. ಹಾಗೆ ಮೂರನೇ ಸ್ನಾನವನ್ನು ಮಾಡುವಾಗ ನಿಮ್ಮ ಮುಖ ಉತ್ತರ ದಿಕ್ಕಿಗೆ ಇರಬೇಕು. ಉತ್ತರಕ್ಕೆ ತಿರುಗಿಕೊಂಡು ನೀವು ಸ್ನಾನವನ್ನು ಮಾಡಬೇಕು. ಹೀಗೆ ಸ್ನಾನವನ್ನು ಮಾಡುವಾಗ ಶಿವ ಪಾರ್ವತಿಯರ ಧ್ಯಾನವನ್ನು ಮಾಡಬೇಕು. ಹಾಗೆಯೇ ಸಪ್ತ ಋಷಿಗಳ ಮತ್ತು ಗುರುಗಳ ಧ್ಯಾನವನ್ನು ಮಾಡ್ತಾ ಸ್ನಾನವನ್ನು ಮಾಡಬೇಕು. ಮತ್ತು ನಾಲ್ಕನೇ ಬಾರಿ ಸ್ನಾನವನ್ನು ಮಾಡುವಾಗ ಪಶ್ಚಿಮಕ್ಕೆ ಮುಖವನ್ನು ಮಾಡಿ ನಾಲ್ಕನೇ ಸ್ನಾನವನ್ನು ಮಾಡಬೇಕು. ಅಲ್ಲಿ ನೀವು ನಿಮ್ಮ ಗುರುಗಳು, ನಿಮ್ಮ ಕುಲ ಗುರುಗಳು ಯಾರಿರ್ತಾರೋ ಅವರ ಧ್ಯಾನವನ್ನು ಮಾಡ್ತಾ, ಹಾಗೆಯೇ 33 ಕೋಟಿ ದೇವತೆಗಳ ಒಂದು ಧ್ಯಾನವನ್ನು ಮಾಡ್ತಾ, ಎಲ್ಲ ದೇವನ ದೇವತೆಗಳ ಆಶೀರ್ವಾದ ಬೇಕಾಗುತ್ತೆ. ಹಾಗಾಗಿ ಎಲ್ಲ ದೇವತೆಗಳ ಧ್ಯಾನವನ್ನು ಮಾಡ್ತಾ ಅವರ ಸ್ಮರಣೆಯನ್ನು ಮಾಡ್ತಾ ಸ್ನಾನವನ್ನು ಮಾಡಬೇಕು. ಮತ್ತು ಐದನೇ ಸ್ನಾನವನ್ನು ಮಾಡುವಾಗ ಅಂತಿಮವಾಗಿ ನೀವು ದಕ್ಷಿಣಕ್ಕೆ ಮುಖವನ್ನು ಮಾಡಿ ಐದನೇ ಸ್ನಾನವನ್ನು ಮಾಡಬೇಕು. ಹೀಗೆ ದಕ್ಷಿಣಕ್ಕೆ ಮುಖವನ್ನು ಮಾಡಿ ಸ್ನಾನ ಮಾಡುವಾಗ ನಿಮ್ಮ ಪೂರ್ವಜರು, ನಿಮ್ಮ ಹಿರಿಯರು ಯಾರು ನಿಮ್ಮನ್ನು ಅಗಲಿ ಹೋಗಿರ್ತಾರಲ್ವ, ಅವರ ಒಂದು ಧ್ಯಾನವನ್ನು ಮಾಡ್ತಾ ಅವರ ಸ್ಮರಣೆಯನ್ನು ಮಾಡ್ತಾ ಅವರು ಮೋಕ್ಷಕ್ಕೆ ಹೋಗಬೇಕು, ಅವರು ಯಾವುದೇ ಒಂದು ನರಕದಲ್ಲಿದ್ದರೂ ಸಹ ಅವರಿಗೆ ಮೋಕ್ಷ ದೊರಕಬೇಕು, ಅವರಿಗೆ ಸದ್ಗತಿ ಸಿಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ದೇವರಲ್ಲಿ ನೀವು ಪೂರ್ವಜರಿಗಾಗಿ, ನಿಮ್ಮ ಪಿತೃಗಳಿಗಾಗಿ ನೀವು ಸ್ನಾನವನ್ನು ಮಾಡಬೇಕು. ಇದು ಕೊನೆಯದಾಗಿ ಐದನೇ ಸ್ನಾನವನ್ನು ಮಾಡೋದು. ಈ ರೀತಿಯಾಗಿ ನೀವು ಮೌನಿ ಅಮಾವಾಸ್ಯೆ ದಿವಸ ಸ್ನಾನವನ್ನು ಮಾಡೋದ್ರಿಂದ ನಿಮಗೆ ದೇವತೆಗಳ ಅನುಗ್ರಹನೂ ಸಿಗುತ್ತೆ, ಮತ್ತು ನಿಮ್ಮ ಪೂರ್ವಜರ ಪಿತೃಗಳ ಆಶೀರ್ವಾದನೂ ಸಿಗುತ್ತೆ. ಹಾಗೆಯೇ ಗಂಗೆ ಸ್ನಾನದಿಂದ ಮೋಕ್ಷ ಪ್ರಾಪ್ತಿಯಾಗುತ್ತೆ. ಹಾಗೆ ಎಲ್ಲ ಪಾಪಗಳ ಪರಿಹಾರ ಆಗಿ ನಿಮ್ಮ ಎಲ್ಲ ಕಷ್ಟಗಳು ದೂರ ಆಗುತ್ತೆ ಅಂತ ಹೇಳ್ತೀನಿ. ಹೀಗೆ ನೀವು ನಾಳೆ ದಿವಸ 5 ಸ್ನಾನವನ್ನು ಮಾಡಿ ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ರಿ. ಭಗವಂತನ ಅನುಗ್ರಹ ಸಹ ಸಿಗುತ್ತೆ ಅಂತ ಹೇಳ್ತಾ, ಮತ್ತು ಪೂಜೆ ವಿಶೇಷವಾಗಿ ನಾಳೆ ದಿವಸ ಮಾಡ್ಕೊಳ್ರಿ. ಮನೆ ದೇವರು ಕುಲದೇವರ ಆರಾಧನೆ ಮಾಡ್ಕೊಳ್ರಿ. ಕಳಸವನ್ನು ಕೂಡಿಸ್ಕೋಬೋದು, ತುಪ್ಪದ ದೀಪಗಳನ್ನು ಹಚ್ಚಿಡ್ರಿ. ಇದಿಷ್ಟು ಮಾಡ್ಕೊಳ್ರಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.